ಬಡವರಿಗೆ ನೀವು ಜಾಸ್ತಿ ಮಾಡಿದ್ರೆ ಹೇಗೆ? ಎಲ್ಲ ಜಾಸ್ತಿ ಮಾಡಿದ್ರೆ ನಾನು ಲಿಸ್ಟ್ ಕೊಟ್ಟೆ, ನಾನು ಇವಾಗ ಕೊಡ್ತೀನಿ ನಿಮ್ಮ ಹತ್ರ.
ಮಾನ್ಯ ಅಶೋಕ್ ಅವರೇ, ನಿನ್ನೆ ಹೇಳಿದ್ರಲ್ಲ ಸರ್, ನಿನ್ನೆ ಹೇಳಿದ್ರಲ್ಲ
ಗೊತ್ತಿದೆ ನಮ್ಗೆ.
ದೊಡ್ಡ ಲಿಸ್ಟೇ ಇದೆ ನನ್ನ ಹತ್ರ, ಒಂದು 50 ಲಿಸ್ಟ್ ಇದೆ.
ಓಕೆ,
ನೋಡಿ, ನಮ್ಮ ಕಡೆಯಿಂದ ಆರೋಗ್ಯ ಇಲಾಖೆಯಿಂದ ಎಲ್ಲೂ ಕೂಡ ಯೂಸರ್ ಚಾರ್ಜಸ್ ಅನ್ನ ರಾಜ್ಯಾದ್ಯಂತ ಪ್ರಾಥಮಿಕ ಕೇಂದ್ರ, ಸಮುದಾಯ ಕೇಂದ್ರ, ತಾಲೂಕಾ ಕೇಂದ್ರ, ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿರ್ತಕ್ಕಂಥದ್ದು ನಾವು ಯಾವುದು ಮಾಡಿಲ್ಲ. ಕೇವಲ KCG ಮಾತ್ರ ನಾವೊಂದು ಪರ್ಮಿಷನ್ ಕೊಟ್ಟಿದ್ದು ಅಷ್ಟೇ ಅಷ್ಟೇ ಹೇಳಿ ಅದು ಮುಂದೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ ಅವ್ರು ARS ಸಮಿತಿ ಏನಾದ್ರು ಮಾಡಿದಾರ ಅಂತ.
ಆಯ್ತು, ನೆಕ್ಸ್ಟ್.
ಆಮೇಲೆ ಅವರು ಅಶ್ವಥ್ ನಾರಾಯಣ್ ಅವರು ಏನ್ ದುಡ್ಡೇ ಖರ್ಚು ಮಾಡಿಲ್ಲ ಇವರು, 25% 30% ಅಂತ ಎಲ್ಲ ಭಾರಿ ಜೋರಾಗಿ ಮಾತಾಡಿದ್ರು. ಅವ್ರಿಗೆ ಫ್ಯಾಕ್ಟ್ಸೇ ಗೊತ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ. 2021-22 NHM ಅಲ್ಲಿ 61% ಅಚೀವ್ಮೆಂಟು, 2022-23ರಲ್ಲಿ 73%, ಕಳೆದ ವರ್ಷ ನಮ್ಮ ಸರ್ಕಾರ ಬಂದಮೇಲೆ 84.57% NHM ಅಡಿಯಲ್ಲಿ ನಾವು ಸಾಧನೆ ಮಾಡಿದ್ದೀವಿ. ಮತ್ತೆ ಅದೇ ರೀತಿಯಾಗಿ ಬೇರೆ ಇದರಲ್ಲೂ ಕೂಡ ನಾವು ನಮ್ಮ ಏನು ಅನುದಾನ ಬರ್ತದೆ, ರಾಜ್ಯ ಸರ್ಕಾರ ಅನುದಾನ 21-22ರಲ್ಲಿ 85% ಖರ್ಚಾಗಿದೆ, 22-23ರಲ್ಲಿ 95% ಆಗಿದೆ. ನಾವು ಹೋದ ವರ್ಷ ನಾವು 97.91% ಖರ್ಚು ಮಾಡಿದ್ದೀವಿ. ಈ ವರ್ಷ ಆಲ್ರೆಡಿ ಈಗ ನಾವು 60% ಹತ್ತತ್ರ ಇದ್ದೀವಿ. ಸೊ ಸುಮ್ಮನೆ ಅವರು 25% ಖರ್ಚು ಮಾಡಿಬಿಟ್ಟಿದ್ದಾರೆ, ಇವ್ರೇನು ಅನುದಾನನೇ ಖರ್ಚು ಮಾಡ್ತಾ ಇಲ್ಲ ಅಂತ ಸ್ವಲ್ಪ ಅವರು ಸೀನಿಯರ್ ಡೆಪ್ಟಿ ಚೀಫ್ ಮಿನಿಸ್ಟರ್ ತಿಳ್ಕೊಂಡು ಮಾತಾಡ್ಬೇಕು ಅವರು. ಯಾಕಂದ್ರೆ ಬರೀ ಅವರ ಧ್ವನಿ ಜೋರಿದೆ ಅಂತ ಹೇಳಿ ಬೇಕಾಬಿಟ್ಟಿ ಮಾತಾಡ್ತಕ್ಕಂಥದ್ದು ಅದು ಸರಿಯಲ್ಲ. ಅದು
ಮಾತಾಡ್ತಾ
ಆಯ್ತು
ಕೊಡುವಂತ ಪದ್ಧತಿ ಅಲ್ಲ. ತಾವು ಅದಕ್ಕೆ ಒಂದು ಏನೋ ಹೇಳಬೇಕು.
ಆಯ್ತು, ಏನ್ ಹೇಳಿದ್ರಿ ಈಗ?
ಹಿಂಗೆ ಸಚಿವರೆಲ್ಲ ಅಂದ್ರೆ ನಾವು ಬೇಕಾಬಿಟ್ಟಿ ಮಾತಾಡ್ತೀವಿ, ಬೇಜವಾಬ್ದಾರಿ ಇದೀವಿ.
ಅಲ್ಲ,
ಅವರು ಬೇಜವಾಬ್ದಾರಿ ಅದಾರ ಆರೋಗ್ಯ ಸಚಿವರು.
ಅಲ್ಲ, ಅವ್ರು ನಿನ್ ಬೇಕಾ ಬಿಟ್ಟಿನ ಮಾತಾಡೇ ಬಿಟ್ರಲ್ರಿ.
ಆಯ್ತು,
ಅವರ ವೈಫಲ್ಯವನ್ನು ಮುಚ್ಕೋಲಿಕ್ಕೆ ಈ ರೀತಿ ವಿರೋಧ ಪಕ್ಷಗಳನ್ನು ಟೀಕೆ ಮಾಡೋದು ಸರಿಯಲ್ಲ.
ಓಕೆ, ಸರಿಪಡಿಸುವ, ಮುಂದಕ್ಕೆ ಹೋಗ್ಲಿ.
ಮತ್ತೆ ಇಲ್ಲ, ಅವ್ರು ಹೇಳ್ತಾ ಇರೋದು ಅವ್ರು ಒಂದೊಂದು ಕೂಡ ತಪ್ಪು ಮಾಹಿತಿಗಳೇ.
ಆಯ್ತು, ಮುಂದಕ್ಕೆ ಹೋಗ್ಲಿ
ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಬಗ್ಗೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇದರಲ್ಲಿ ಒಬ್ಬ ನ್ಯೂರಾಲಜಿಸ್ಟು ಇಲ್ಲ.
ಸಚಿವರು, ಮುಂದಕ್ಕೆ ಹೋಗ್ಲಿ.
ಬೇಗ ಮುಗಿಸ್ಕೊಡ್ತೀನಿ, ಅಂದ್ರೆ ಕ್ಲಾರಿಫಿಕೇಶನ್ ಹೋಗ್ಬಿಡ್ಲಿ ಅಂತ ಜನರು ಸದಸ್ಯರು ತಿಳ್ಕೊಳ್ಳಿ, ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಏನೂ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ಸಭಾಧ್ಯಕ್ಷರು, ಇಡೀ ದೇಶದಲ್ಲೇ ನಾವು ಒಂದೇ ರಾಜ್ಯ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಬ್ರೈನ್ ಹೆಲ್ತ್ ಕ್ಲಿನಿಕ್ ಮಾಡಿರುವಂತದ್ದು. ಮತ್ತು ಅದರಲ್ಲಿ ನಾವು ಎಲ್ಲ ಫಿಸಿಯೋ ನ್ಯೂರಾಲಜಿಸ್ಟ್ ಬೇಕು, ಆದ್ರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದ್ರೂ ಕೂಡ ನಾವು ಅದನ್ನ ಒಂದು ಜಿಲ್ಲೆಯಲ್ಲಿ ಫುಲ್ ಟೈಮ್ ನ್ಯೂರಾಲಜಿಸ್ಟ್ ಇದ್ದಾರೆ, ಇನ್ನು 8 ಜಿಲ್ಲೆಯಲ್ಲಿ ಪಾರ್ಟ್ ಟೈಮ್ ನ್ಯೂರಾಲಜಿಸ್ಟ್ ಇದ್ದಾರೆ, ಇನ್ನು 8 ಜಿಲ್ಲೆಯಲ್ಲಿ MD physicians ಹಾಕೊಂಡಿದ್ದೀವಿ, ಫಿಸಿಯೋಥೆರಪಿಸ್ಟ್ ಇದ್ದಾರೆ, ವಾಯ್ಸ್ ಸ್ಪೀಚ್ ಥೆರಪಿಸ್ಟ್ ಇದ್ದಾರೆ, ನರ್ಸ್ ಇದ್ದಾರೆ. ನೀತಿ ಆಯೋಗ ಅವ್ರು ಬಂದು ಕರ್ನಾಟಕ ಮಾಡೆಲ್ ಅನ್ನ ನಾವು ಇಡೀ ದೇಶದಲ್ಲಿ ಮಾಡಬೇಕು ಅಂತ ಹೇಳಿ ಅವ್ರು ಮೊನ್ನೆ ಬಂದು ಹೇಳೋಗಿದ್ದಾರೆ. ಸೊ ನಮ್ಮ ಆ ಒಂದು ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ನಿಮ್ಮ ಜೊತೆ ಕೈ ಜೋಡಿಸಿ ನಾವು ಮಾಡಿರ್ತಕ್ಕಂಥದ್ದು. ಅದರಿಂದ ಅದ್ರ ಬಗ್ಗೆ ಅವರು ಸುಮ್ಮನೆ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಸರಿಯಲ್ಲ, ತಿಳ್ಕೊಂಡು ಮಾತಾಡ್ಬೇಕು ಅವರು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಗ್ರೇಡೇಷನ್ ಇವರು DPCನೇ ಮಾಡಿಲ್ಲ, ಸೀನಿಯಾರಿಟಿ ಮಾಡಿಲ್ಲ, ಇವರು ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಅಲ್ಲಿ ಸಮಸ್ಯೆ ಆಗಿದೆ ಅಂತ ಕೌನ್ಸಿಲಿಂಗ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರೇ, ಕೌನ್ಸಿಲಿಂಗು ಲಾಸ್ಟ್ ಆಗಿದ್ದು ನೀವಿದ್ದಾಗ, ಅದಾದ್ಮೇಲೆ ಕೌನ್ಸಿಲಿಂಗ್ ನಡೆದೇ ಇಲ್ಲ ನಮ್ಮ ಇಲಾಖೆಯಲ್ಲಿ. ಎಲ್ಲ ಕೂಡ ಬೇಕಾಬಿಟ್ಟಿ ಪೊಲಿಟಿಕಲ್ ಪ್ರೆಷರ್ ಮೇಲೆ ಟ್ರಾನ್ಸ್ಫರ್ಸ್. ನಾವು ಈ ವರ್ಷ ಕೌನ್ಸಿಲಿಂಗ್ ಮುಖಾಂತರನೇ ಆಗಬೇಕು. ಅನೇಕ ಜನರ ಒತ್ತಡ ಇದೆ, ನಮ್ಮ ಡಾಕ್ಟರ್ ಹಾಕ್ಸೋ ನಾವು ಬಿಡ್ತಾ ಇಲ್ಲ, ನಾವು ಕೌನ್ಸಿಲಿಂಗ್ ಮುಖಾಂತರನೇ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಅದು ಈಗ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಅವರು ಕೂಡ ಅದನ್ನು ಎಳಿತಾನೆ ಇದ್ದಾರೆ. ಕೋರ್ಟ್ ಅವರು ಯಾವ ರೀತಿಯಾಗಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಯಾಕಂದ್ರೆ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಮಾಡುವ ಸಂದರ್ಭದಲ್ಲಿ ನಮ್ಗೆ ಎನ್ಕರೇಜ್ ಮಾಡಬೇಕು. ಅದು ಬಿಟ್ಟು ಈಗ ಅವರು ಹಿಯರಿಂಗ್ ಮೇಲೆ ಹಿಯರಿಂಗ್ ಮಾಡ್ತಾನೆ ಇದ್ದಾರೆ. ಆದ್ರೂ ಕೂಡ ನಾವು ಯಾವ ಡಾಕ್ಟರ್ ಟ್ರಾನ್ಸ್ಫರ್ ಮಾಡಲಿಲ್ಲ ಈ ವರ್ಷ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬೆಂಗಳೂರಿನಲ್ಲೇ ಸುಮಾರು 20 ವರ್ಷ 30 ವರ್ಷ ಬೆಂಗಳೂರಿನಲ್ಲಿ ಒಂದು ಪೋಸ್ಟ್ ಇಂದ ಇನ್ನೊಂದು ಪೋಸ್ಟ್ ಇಲ್ಲೇ ಇದ್ದಾರೆ. ಸೊ ಇದನ್ನೆಲ್ಲ ಹೊರಗೆ ಕಳಿಸ್ಬೇಕು. ಮತ್ತೆ ಬೇರೆಯವ್ರಿಗೆ ಪಾಪ ಜೆನ್ಯೂನ್ ಇರೋರಿಗೆ ಎಷ್ಟೋ ಜನರಿಗೆ ಒಳ್ಳೆ ಹುದ್ದೆಗಳು ಬರೋಕ್ಕಾಗಲ್ಲ. ಅದನ್ನ ಮಾಡೋದಕ್ಕೆ ನಾವು ಮಾಡ್ತಾ ಇದೀವಿ. ಈ ವರ್ಷ ನಾವು ಏನೇ ಇದ್ರೂ ಕೂಡ ಕೌನ್ಸಿಲಿಂಗ್ ಪ್ರಕಾರನೇ ಮಾಡ್ತೀವಿ. ಬರುವ ವರ್ಷಕ್ಕೆ ಏನ್ ಕೋರ್ಟಿನ ಒಂದ್ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸ್ಕೊಂಡು ರೂಲ್ಸ್ ನ ಅಮೆಂಡ್ ಮಾಡಿ ಅದನ್ನು ಕೂಡ ಕಂಪಲ್ಸರಿ ಟ್ರಾನ್ಸ್ಫರ್ ಮಾಡಿಸ್ತೀವಿ.
ಬದಲಿ ವ್ಯವಸ್ಥೆ ಮಾಡ್ದೇನೆ ಟ್ರಾನ್ಸ್ಫರ್ ಮಾಡಬೇಡಿ. ಅಲ್ಲಿ ಒಬ್ಬ ಡಾಕ್ಟರ್ನ ಹಾಕಿ ಇನ್ನೊಬ್ಬರನ್ನ ಎತ್ತಿ ಬೇಕಾದ್ರೆ, ಇಲ್ಲದ್ರೆ ಡಾಕ್ಟರ್ಗಳೇ ಇಲ್ಲ. ನಮ್ಮ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಬರೋರು, PHC ಬರೋರು ಡಾಕ್ಟರ್ಗಳೇ ಇಲ್ಲ, ಖಾಲಿ ಖಾಲಿ ಹೊಡಿತವೆ.
ಆಯ್ತು ಆಯ್ತು.
ಅದೇ ಕೌನ್ಸಿಲ್ ಮಾಡ್ತಂತ ಹೇಳಿದ್ರಲ್ಲ
ಇರೋರ್ನು ನೀವೇನಾದ್ರು 10 ವರ್ಷ ಆಗಿದೆ, 5 ವರ್ಷ ಆಗಿದೆ ಅಂತ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರೆ ನಾವಲ್ಲಿ ದೇವ್ರು ಕಾಪಾಡ್ಬೇಕು ನಮ್ಮನ್ನು.
ಇವಾಗ ಆಮೇಲೆ ನಮ್ಮಲ್ಲಿ ಕಳೆದ 12 ವರ್ಷದಿಂದ ಸೀನಿಯಾರಿಟಿ ಲಿಸ್ಟ್ ಆಗಿಲ್ಲ. ಅವ್ರು ಹೇಳಿದ್ರು DPC ಮಾಡಬೇಕು, ಸೀನಿಯಾರಿಟಿ 12 ವರ್ಷಕ್ಕೆ ಹೆಚ್ಚಾಗಿರ್ಬೋದು, ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಪ್ರಾವಿಷನ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ, ಅದು ಫೈನಲೈಸ್ ಮಾಡೋದೇ ಇಲ್ಲ. ನಾವೀಗ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ, ಫಸ್ಟ್ ಈಗ ನಮ್ಮಲ್ಲಿ ಡಾಕ್ಟರ್ಸ್ ಯಾವಾಗ ಸೇರ್ಕೊಂಡ್ರು, ಅವರ ಸರ್ವಿಸ್ ಎಷ್ಟು ವರ್ಷ ಮಾಡಿದ್ದಾರೆ, ಯಾವ ಮಾಹಿತಿನೇ ಸರಿಯಾಗಿಲ್ಲ ನಮ್ಮ ಇಲಾಖೆಯಲ್ಲಿ. ಅದನ್ನ ನಾವು ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಫೈನಲೈಸ್ ಆಗಿದೆ ಈಗ ಲಿಸ್ಟ್ ಅನ್ನ ಬಹುಶಃ ಬರೋ ತಿಂಗಳಿಗೆ ಸೀನಿಯಾರಿಟಿ ಲಿಸ್ಟ್ ಅನೌನ್ಸ್ ಆಗ್ತದೆ. ಅವಾಗ ಈ DPC ಮತ್ತು ಸೀನಿಯಾರಿಟಿ ಪ್ರಕಾರ ಅವ್ರಿಗೆ ಪ್ರಮೋಷನ್ ಕೊಡೋದು ಅನುಕೂಲ ಆಗ್ತದೆ. ಇಲ್ಲದೆ ಹೋದ್ರೆ ಪ್ರಮೋಷನ್ ಸಿಸ್ಟಮೇ ಇಲ್ಲ. ಇವಾಗ ಒಬ್ಬ ಡಿಸ್ಟ್ರಿಕ್ಟ್ ಸರ್ಜನ್ ಬೇಕಾದ್ರೆ ಈ can go to ಅವ್ರನ್ನ ಬೇಕಾದ್ರೆ ನಾವು ಪ್ರಾಥಮಿಕ ಆರೋಗ್ಯ ಕೇಂದ್ರ ಡಾಕ್ಟರ್ ಆಗಿ ಮಾಡ್ಬೋದು. ಆ ತರ ಇದೆ ನಮ್ಮಲ್ಲಿ ಸಿಸ್ಟಮ್. ಅದಕ್ಕೋಸ್ಕರ ಅದನ್ನು ಕೂಡ ಮಾಡ್ತಾ ಇದೀವಿ. ಇಲ್ಲ ಯತ್ನಾಳ್ ಸಾಹೇಬ್ರೆ, ನಾನು ಅವ್ರನ್ನ ಇದು ಮಾಡ್ಬೇಕು ಅಂತ ಏನಿರ್ಲಿಲ್ಲ, ಆದ್ರೆ ಒಂದ್ 10% ಆದ್ರೂ ಸರಿಯಾಗಿ ಹೇಳ್ಬೇಕು ತಾನೆ, ಅಷ್ಟೇ ನಾನು ಹೇಳುವಂಥದ್ದು. ಪೂರ್ತಿ ಎಲ್ಲ ನೀವು ತಪ್ಪು ತಪ್ಪಾಗಿ ಹೇಳ್ಬಿಟ್ಟು ನಾನು ಏನ್ ಮಾಡ್ಲಿ? ಆಮೇಲೆ ನಾವು ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಾ ಇಲ್ಲ, ಇವರು
ಅವರು ಇಬ್ರು ಉಪಮುಖ್ಯಮಂತ್ರಿ ಕೆಲಸ ಮಾಡಿದವರು, ಅವರೇ ಬೇಜವಾಬ್ದಾರಿ ಗೊತ್ತು ಮಾತಾಡ್ತಾರಂದ್ರೆ ಏನು
ಯತ್ನಾಳ್ ಅವರೇ.
ಅವ್ರು ಮಾಡ್ಲಿಲ್ಲ,
ಆಯ್ತು
ಅವರು ಅಧ್ಯಕ್ಷರೇ, 6-7 ಅವಧಿ ಆರಿಸಿ
ಅಶೋಕ್ ಅವ್ರು ಮಾಡ್ಲಿಲ್ಲ. ಹಾಗೆ ಅಶೋಕ್ ಅವ್ರ ಬಗ್ಗೆ ನಾನು ಹೇಳ್ತಾ
ನೋಡಿ
ಬಂದವರು,
ಇಲ್ಲ.
ಯತ್ನಾಳ್ ಅವರೇ, ನಿನ್ನೆ ಆಯ್ತು ಸ್ವಲ್ಪ ಕೇಳಿ, ನಿನ್ನೆ
ಅವ್ರಿಗೇನೆ ಈ ರೀತಿ ಆರೋಗ್ಯ ಈ ರೀತಿ ನೀವು ಬೇಜವಾಬ್ದಾರಿ, ನೀವು ಏನೋ ಸರಿಯಾದಂತ ಮಾಹಿತಿ ಇಲ್ಲಾರ್ದೆ ಮಾತಾಡ್ತೀರಿ.
ಆಯ್ತು,
ಆರೋಗ್ಯಕರವಾದಂತ ಚರ್ಚೆ ನಾವು ಮಾಡ್ಬೇಕಾಗಿದೆ. ಅವರು ಅನಾರೋಗ್ಯಕರವಾದಂತ
ಓಕೆ
ನೋಡಿ,
ಇದನ್ನ ಪ್ರಚೋದನೆ ಮಾಡ್ಲಕತ್ತಾರೆ.
ಸರಿ, ನೀವು ಕೂತಲ್ಲೇ ಸರಿ ಆಗ್ತದೆ.
ಇಲ್ಲ ಯತ್ನಾಳ್ ಸಾಹೇಬ್ರೆ, ವಿರೋಧ ಪಕ್ಷ ನಾಯಕರ ಬಗ್ಗೆ ನಂದೇನಿಲ್ಲ, ನಾನು ಅಶ್ವಥ್ ನಾರಾಯಣ ಅವ್ರ ಬಗ್ಗೆ ಹೇಳ್ತಾ ಇರೋದು.
ಒಂದ್ ನಿಮಿಷ ಮಿನಿಸ್ಟರ್ ಅವರೇ,
ಆಮೇಲೆ ಇನ್ನೊಂದು ಹೇಳಿದ್ರು ಅವರು, ನಿಮ್ಮಲ್ಲಿ NABH accreditation ಆಗಿಲ್ಲ.
ಮಿನಿಸ್ಟರ್ ಅವರೇ, ಏನು ಶಶಿಕುಲ?
ಸನ್ಮಾನ್ಯ ಅಧ್ಯಕ್ಷರೇ, ಈಗೆಲ್ಲ ನಿನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ರು, ನಮಗೆ ಮಾತಾಡೋ ಅವಕಾಶ ಸಿಗ್ಲಿಲ್ಲ. ಆದ್ರೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೀನಿ, ನೀವು ಮಾಡ್ತಾ ಇದ್ದೀರಾ, ಬಟ್ ಆದಷ್ಟು ಬೇಗ ಮಾಡಿ. ನಮ್ಮ ಕರ್ನಾಟಕ ರಾಜ್ಯದ ಬಾಣಂತಿಯರ ಸಾವು ಮತ್ತು ಮುದ್ದು ಕಂದಮ್ಮಗಳ ಸಾವು ಇದು ಎಷ್ಟು ಬೇಜಾರು ತರುತ್ತೆ ಅಂತಂದ್ರೆ ಆ
ಅಲ್ಲಿಗೆ ಬರ್ತೀನಿ, ಬರ್ತೀನಿ ಬರ್ತೀನಿ.
ಓಕೆ
ರೀತಿ ಆಗ್ಬಾರ್ದು ಅಧ್ಯಕ್ಷರೇ. ಹಾಗಾಗಿ ಅದಕ್ಕೆ ಸಮರ್ಪಕವಾದಂತ ಉತ್ತರ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಓಕೆ,
ಓಕೆ
ನಾನು ಅದಕ್ಕೆ ಹೇಳಿದೆ ಮುಖ್ಯ ಸಬ್ಜೆಕ್ಟ್ ಆಮೇಲೆ ಬರ್ತೀನಿ, ಫಸ್ಟ್ ಇದು ಕ್ಲಾರಿಫೈ ಮಾಡ್ಬಿಡ್ತೀನಿ ಅಂತ. ಅವ್ರು ಹೇಳಿದ್ರು NABH accreditation ಆಗಿಲ್ಲ, ಯಾವ ಆಸ್ಪತ್ರೆ ಅಕ್ರೆಡೇಷನ್ ಆಗಿಲ್ಲ ಅಂತ. ಫಸ್ಟ್ ಆಫ್ ಆಲ್ ಅವ್ರಿಗೆ ಅಷ್ಟು ಗೊತ್ತಿಲ್ಲ, NABH accreditation ನಮ್ಮಲ್ಲಿ ಮಾಡೋಂಗೇ ಇಲ್ಲ. ನಮ್ಮಲ್ಲಿ ಏನೇ ಇದ್ರು ಕೂಡ NQAS ಅಂತ ಮಾಡ್ತಾರೆ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್, ತಾಲೂಕು ಹಾಸ್ಪಿಟಲ್ಸ್. ನಮ್ಮ 17 ಜಿಲ್ಲಾ ಆಸ್ಪತ್ರೆಗಳಲ್ಲಿ 16 ನಾವು NQAS qualified, ಅಂದ್ರೆ ನ್ಯಾಷನಲ್ ಕ್ವಾಲಿಟಿ ಅಶೂರೆನ್ಸ್ ಅಂತ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಜಿಲ್ಲಾ ಆಸ್ಪತ್ರೆ ಬಗ್ಗೆ ಹೇಳಿದ್ರು
ಆಮೇಲೆ ತಾಲೂಕು ಆಸ್ಪತ್ರೆ 147. ನೋಡಿ ಇದೆಲ್ಲ ಈ ಸರ್ ಮನೆ ಅಧ್ಯಕ್ಷರೇ,
ಹೇಳ್ತಾರೆ ಹೇಳ್ತಾರೆ,
ಅಲ್ಲ ಸರ್, ಸರ್ ನಿಮ್ ಬಗ್ಗೆ,
ನಾನು ಮಾತಾಡಕ್ ಬಿಡಿ, ಆಮೇಲೆ ಮಾತಾಡಿ ನೀವು
ಉತ್ತರ ಕೊಡ್ಲಿ ಚನ್ನಬಸಪ್ಪ, ಉತ್ತರ
ಅಲ್ಲ ನಿಮ್
ದಯವಿಟ್ಟು ಪ್ಲೀಸ್.
ಕೊಡ್ಲಿ.
ಬಗ್ಗೆನೆ ಅಲ್ಲ,
ಅಲ್ಲ ಉತ್ತರ ಕೊಡ್ಲಿ. ಈಗ ನೋಡಿ
ನನ್ನ ವಾಯ್ಸು ಕೂಡ ಸರಿ ಇಲ್ಲ.
ಬೇರೆ ಏನಿಲ್ಲ, ಬೇರೆ ಏನಿಲ್ಲ.
ಚನ್ನಬಸಪ್ಪ ಅವರೇ, ಅಲ್ಲಿ ಉತ್ತರ ಕೊಡ್ತಾ ಇದ್ದಾರೆ, ಮತ್ತೆ ಕ್ಲಾರಿಫಿಕೇಶನ್ ಕೇಳಿ ನೀವು. ಅಲ್ಲ, ನೀವು ಮತ್ತೆ ಕ್ಲಾರಿಫಿಕೇಶನ್ಗೆ ಉತ್ತರ ಆಗ್ಲಿ. ಎಲ್ಲರಿಗೂ ಕೇಳಲಿಕ್ಕಿದೆ ಜಿಲ್ಲಾಸ್ಪತ್ರೆ ಬಗ್ಗೆ, ನಿಮ್ಗೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಜನತೆ ಕೇಳಲಿಕ್ಕಿದೆ. ಅವ್ರು ಉತ್ತರ ಕೊಡ್ತಾರೆ, ಉತ್ತರ ಕೊಟ್ಟ ನಂತರ ನೀವು ಕ್ಲಾರಿಫಿಕೇಶನ್, ಉತ್ತರದ ಮಧ್ಯೆ ನೀವು ಮಾತಾಡಬೇಡಿ.
ಸಭಾಧ್ಯಕ್ಷರೇ, ಅವ್ರ ಗಂಟ್ಲ ಬೇಗ ಸರಿ ಅಣ್ಣ, ಚನ್ನಬಸಪ್ಪಣ, ಚನ್ನಬಸಪ್ಪಣ ಅಣ್ಣ, ಅವ್ರ ಗಂಟ್ಲ ಬೇಗ ಸರಿ ಇಲ್ಲ, ಒಂದ್ ಸ್ವಲ್ಪ ಮಾತಾಡ್ಬಿಡ್ಲಿ.
ಅಲ್ಲ, ಅದು ನೀವು ಕಲಿಬೇಕು. ನೀವು ಫಸ್ಟ್ ಟೈಮ್ MLA ಸ್ವಲ್ಪ ಸ್ಟಡಿ ಮಾಡಿ, ಮಿನಿಸ್ಟರ್ ಉತ್ತರ ಕೊಡುವಾಗ ಮಾತಾಡಬೇಡಿ.
ಅವ್ರ ಗಂಟ್ಲ ಸರಿ ಇಲ್ಲ, ದಯಮಾಡಿ. ಅವ್ರ ಗಂಟ್ಲ ಸರಿ ಇಲ್ಲ, ಆಮೇಲೆ ಮತ್ತೆ ಕೇಳ್ತಾರೆ. ಅವ್ರ ಗಂಟ್ಲ ಸರಿ ಇಲ್ಲ, ದಯಮಾಡಿ
ಆಮೇಲೆ ಸೊ ಮಾನ್ಯ ಅಧ್ಯಕ್ಷರೇ,
ಎಲ್ಲ ಒಂದು ಅರ್ಥ ಮಾಡಿ. ಫಸ್ಟ್ ಟೈಮ್ MLA ಬಂತು ಉತ್ತರಕ್ಕೆ ನಿಂತಾಗ ಅವ್ರು ಉತ್ತರ ಕೊಟ್ಟಂತ ನೀವು ಕ್ಲಾರಿಫಿಕೇಶನ್ ಕೇಳಿ.
17 ಜಿಲ್ಲಾ ಆಸ್ಪತ್ರೆಯಲ್ಲಿ 17 ಜಿಲ್ಲಾ ಆಸ್ಪತ್ರೆಯಲ್ಲಿ 16 NQAS, 147 ತಾಲೂಕಲ್ಲಿ 64, 213 CHC ಮತ್ತು UCHC ಅಲ್ಲಿ 64. ಇನ್ನೂ ನಾವು ಮಾಡ್ಕೋಬೇಕಾಗಿದೆ, ಅದ್ರ ಬಗ್ಗೆ ಏನಿಲ್ಲ. ಆದ್ರೆ ಇವ್ರು ಸುಮ್ಮನೆ ಅದನ್ನ ಅಂದ್ರೆ ಅವ್ರ ಪ್ರಕಾರ ನಮ್ಮ ಇಲಾಖೆಯಲ್ಲಿ ಏನೂ ಇಲ್ಲ ಇವತ್ತು, ಎಕ್ಸ್ರೇ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಡಾಕ್ಟರ್ ಇಲ್ಲ, ಏನ್ ನಮ್ಮ ಜಿಲ್ಲಾ ಆತರ ಹೇಳಬಾರ್ದು.
ಕಡಿಮೆ ಇದೆ, ಡಾಕ್ಟರ್ ಕಡಿಮೆ ಇದೆ, ಡಾಕ್ಟರ್ ಎಲ್ಲ
ಕೊರತೆ ಇದೆ.
ಆ ಪ್ರಭು ಚವ್ಹಾಣ್,
ಕಡೆ ಖಾಲಿ ಡಾಕ್ಟರ್ ಕಡಿಮೆ.
ಮಾತಾಡ್ಲಿ. ಅಲ್ಲ, ಒಂದ್ ನಿಮಿಷ, ಅಲ್ಲ, let him answer ನೀವು ಪ್ಲೀಸ್.
ಅವರೇ,
ಅಲ್ಲ,
ಡಾಕ್ಟರ್ ಬಗ್ಗೆ ಹೇಳ್ತಾ ಇದೀನಿ,
ಪ್ರಭು Chavan,
we request you cooperate ಮಾಡಕ್ ಬಿಡ್ರಿ.
doctor ಬಗ್ಗೆ ಹೇಳ್ತಾ ಇದೀನಿ, ಬೇರೆ ಹೇಳ್ತಾ ಇಲ್ಲ.
ಅಲ್ಲ ರೀ, ಅವ್ರು ಮಾತಾಡ್ಲಿ ನೋಡಿ.
ಪ್ರಭು ಚವ್ಹಾಣ್, ಪ್ರಭು ಚವ್ಹಾಣ್ ಅವರೇ,
ಅಲ್ಲ, ಒಂದ್ ನಿಮಿಷ, ಅವರು ಈ ವಿಷಯನ, ಅಲ್ಲ ಒಂದ್ ನಿಮಿಷ, ಅವ್ರ ಪರವಾಗಿ ನಾನು ಮಾತನಾಡ್ತೀನಿ ಅಂತಲ್ಲ, ಈ ವಿಷಯನ ಅವರೇ ಚರ್ಚೆಗೆ ತರ್ಬೇಕಂತೇಳಿ ಎರಡೂ ಸದನದಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು.
ನಿಮ್ಮ ಕೇಳಿದ್ರಾ? ಆಯ್ತು
ಇದು ಗಂಭೀರವಾಗಿ ಚರ್ಚೆ ಆಗ್ಬೇಕಂತ ಹೇಳಿರ್ತಕ್ಕಂಥದ್ದು ಅವರು. ತಾವೆಲ್ಲರೂ ಮಾತನಾಡಿದಿರಿ.
ಲಾಡ್ ಅವ್ರೆ,
Let him speak, have patience, later on you speak. Any clarification is ready to give. ಅವ್ರ ಗಂಟ್ಲ ಪೇಶ ಎಲ್ಲ ಸ್ವಲ್ಪ ಮಾತಾಡಲಿ ದಯಮಾಡಿ.
ಮತ್ತೆ ಮಾನ್ಯ ಸಭಾಧ್ಯಕ್ಷರೇ, ವಿರೋಧ ಪಕ್ಷ ನಾಯಕರು ಮತ್ತು ಅಷ್ಟೇ ಅಶ್ವತ್ಥ ನಾರಾಯಣ ಅವ್ರದ್ದು ಅವರ ಮೇನ್ ಪಾಯಿಂಟ್ಸ್ ಏನಿದೆ ಎಲ್ಲ ನಾನು ಹೇಳಿದ್ದೀನಿ. ಅವ್ರು ಹೇಳೋದ್ರಲ್ಲಿ ಬಹುಶಃ ಯಾವುದರಲ್ಲೂ ಕೂಡ ನಾವು ಅದಕ್ಕೆಲ್ಲ ನಾನು ಸರಿಯಾದ ಉತ್ತರ ಕೊಟ್ಟಿದ್ದೀನಿ ಮಾನ್ಯ ಸಭಾಧ್ಯಕ್ಷರೇ. ಈಗ ಮುಖ್ಯವಾಗಿ ವಿರೋಧ ಪಕ್ಷ ನಾಯಕರು ಮತ್ತು ಅವರು ಇಬ್ಬರು ರೇಸ್ ಮಾಡಿದ್ರು, ಈ ಮೆಡಿಸಿನ್ಗಳು ಔಷಧಿಗಳ ಒಂದು ಕೊರತೆ ಇದೆ ಅಂತ ಬಹಳ. ಈಗ ಯಾಕಂದ್ರೆ ಅವರ ಸೂಚನೆ ನಿನ್ನೆ ತಂದಿದ್ದೇ ಅದು ಅವರು ಮುಖ್ಯವಾಗಿ. ನೀವು ಮೊನ್ನೆ ಪೇಪರಲ್ಲಿ ನೋಡಿರ್ಬೋದು, ನೀವು ಎಲ್ಲ ಪೇಪರ್ಗಳು ಬಂದಿತ್ತು. 2017-18ರಿಂದ 2022ವರೆಗೂ, 21ನೇವರೆಗೂ ಅವರೊಂದು CAG report ಕೊಟ್ಟಿದ್ದಾರೆ. ಅದರಲ್ಲಿ 35%, 40% ಮಾತ್ರ ಮೆಡಿಸಿನ್ಸ್ ಅವೈಲಬಿಲಿಟಿ ಇದೆ ಅಂತ ಹೇಳಿ ಅವರೆಲ್ಲ ಹೇಳಿದ್ದಾರೆ. ನಾನು ಸಚಿವನಾಗಿ ಬಂದಾಗ ಸುಮಾರು ಆಲ್ಮೋಸ್ಟ್ ಅಬೌಟ್ 50 to 60% availability ಇರಲಿಲ್ಲ ಮೆಡಿಸಿನ್ಸ್. ಯಾಕೆಂದರೆ ನಮ್ಮ ಟೆಂಡರ್ ಪ್ರಕ್ರಿಯೆಗಳು ಸರಿ ಇಲ್ಲ ಮತ್ತು ಅದರ ಮಾಡುವಂಥ ಎಲ್ಲ ಆಗ್ತಾ ಇತ್ತು. ಈಗ ನಾವು ಹೇಳುವಂಥದ್ದು ಸುಮಾರು 75% ಅಷ್ಟು, 70ರಿಂದ 80% ಅಷ್ಟು ಮೆಡಿಸನ್ ಅನ್ನು ನಾವು ಮುಟ್ಟಿಸ್ತಾ ಇದ್ದೀವಿ. ಅದರಲ್ಲಿ 200 ನಾವು ಏನೇನು ಹೇಳ್ದೋ 476 ಮೆಡಿಸಿನ್ಸ್ ನಮ್ಮ ಇರುವಂಥ ಲಿಸ್ಟು. ಆ 476ರಲ್ಲಿ 476 ಸರಬರಾಜಾಗಿದೆ, ಒಟ್ಟು 732. ಅದರಲ್ಲಿ 476 ನಮ್ಮ KSMSL ಇಂದನೇ ಸರಬರಾಜಾಗಿದೆ. ಇನ್ನು ಉಳಿದಿರೋ 256 ಅದು ಯಾಕೆ ಟೆಂಡರ್ಗಳಲ್ಲಿ ಬಹುತೇಕ ಆಗಿಲ್ಲ ಅಂತ ಹೇಳಿದ್ರೆ ಅದೆಲ್ಲ ಸಣ್ಣ ಕ್ವಾಂಟಿಟೀಸು ಮತ್ತು ಕೆಲವು ಕಡೆ ಅದಕ್ಕೆ ಅಷ್ಟೊಂದು ಬಿಡ್ಡರ್ಸ್ ಬರೋದಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಎಲ್ಲ ಔಷಧಿಗಳನ್ನ ನಾವು ನೇರವಾಗಿ ಆ ಡಿಪಾರ್ಟ್ಮೆಂಟ್ ಇಂದನೇ, ಅಂದ್ರೆ ಆಸ್ಪತ್ರೆಗಳಿಂದನೇ ತಗೊಳ್ಳೋದಕ್ಕೆ ನಾವು ದುಡ್ಡು ಇದೆ, ತಗೊಳ್ಳೋದಕ್ಕೆ ಅವಕಾಶನೂ ಇದೆ. ಬಹುತೇಕ ಆ ಎಲ್ಲ ಔಷಧಿಗಳಿದೆ, ಯಾವುದು ಇಲ್ಲ ಅಂತ ಹೇಳೋದು. ಆದ್ರೆ ಕೆಲವು ಸಂದರ್ಭದಲ್ಲಿ ಒಂದೆರಡು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, 100% ಸರಿ ಇದೆ ಅಂತ ನಾನು ಹೇಳಕ್ ಹೋಗಲ್ಲ. ನಾವು 85% ಅಲ್ಲಿ ಇದೀವಿ ಮಾನ್ಯ ಸಭಾಧ್ಯಕ್ಷರೇ, ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು. ತಮಗೆ ಮಾಹಿತಿ
ಈಗ ಪತ್ರಿಕೆಯಲ್ಲೂ ಬಂದಿದೆ, ನೀವು ನೋಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ ಪತ್ರಿಕೆಯಲ್ಲಿ.
ಪತ್ರಿಕೆ ಬಂದಿದೆ,
250 ಔಷಧಿಗಳು ನೋ ಸ್ಟಾಕ್. ಯಾಕೆ ಕಾರಣ ಅಂದ್ರೆ ಟೆಂಡರ್ ವಿಳಂಬದಿಂದ ಅಂತ. ಟೆಂಡರ್ ವಿಳಂಬ ಮಾಡ್ತಾ ಇದ್ದೀರಾ,
ಅದು ತನಿಖೆ ಮಾಡಿದ್ರು.
ನೋ ಸ್ಟಾಕ್ ಅಂತ ಅಲ್ಲ, ಅವರೇ ಸ್ಥಳೀಯವಾಗಿ ತಗೊಳ್ಳೋದು ನಾವು ಬಿಟ್ಟಿದ್ದೀವಿ.
ಅದರಿಂದ ಸಮಸ್ಯೆ ಆಗ್ತಾ ಇದೆ. ಇಲ್ಲ ಇಲ್ಲ, ಟೆಂಡರ್ ವಿಳಂಬದಿಂದ ಸಮಸ್ಯೆ ಆಗ್ತಾ ಇರೋದು ಅಂತ ಬರ್ದಿರೋದು ನೀವು.
ಯಾಕೆ ನಮಗೆ ಅಲ್ಲಿ ಬಿಡ್ದಾರ ಬರ್ತಾ ಇಲ್ಲ. ಕರೆಕ್ಟ್ ಸಮಸ್ಯೆ ಇದೆ, ಅದು ಇವತ್ತು ನನ್ನ ಸಮಸ್ಯೆ.
ಹೌದು, ನೀವು ಹೇಳ್ತಾ ಇದ್ದೀರಾ 75% ನಾವು ಮಾಡಿದ್ದೀರಿ ಅಂತ ಹೇಳ್ತಿದ್ದೀರಾ. ಟೆಂಡರ್ ವಿಳಂಬದಿಂದ ಇಷ್ಟಾಗಿದೆ ಅನ್ನೋದು ಬರ್ತಾ ಇದೆ.
ಓಕೆ, ಮುಂದುವರಿಸಿ.
ನೀವು ಯಾರದೇ ಇವತ್ತು ನಮ್ಮ ಆಸ್ಪತ್ರೆಗೆ ಹೋಗಿ ನೋಡಿ, ಪ್ರತಿಯೊಂದು ಫಾರ್ಮಸಿಯಲ್ಲೂ ಕೂಡ ಪೂರ್ತಿಯಾದಂತ ಔಷಧಿಗಳಿರ್ತದೆ.
ಮತ್ತೆ ಅಧ್ಯಕ್ಷರೇ, ಅಲ್ಲ ಒಂದೇ ನಿಮಿಷ, ತಾವು ಕೇಳಿದ್ರಿ ಅದು ಏನೋ ನಾನು ವೇದಿಕೆ ರೈಸ್ ಮಾಡಿಲ್ಲ ಅಂತ.
ನಾನು ತಪ್ಪು ಮಾಹಿತಿ ಕೊಡ್ತಾ ಇಲ್ಲ ಮಾನ್ಯ ವಿರೋಧ ಪಕ್ಷ ನಾಯಕರೇ. 9, 10, 11 ನವೆಂಬರ್ ತಿಂಗಳಲ್ಲಿ 34 ಸಿಸೇರಿಯನ್ ಆಪರೇಷನ್ಗಳನ್ನೆಲ್ಲ ಏನಾಯ್ತು ಆ ಒಂದು ಅವಧಿಯಲ್ಲಿ 34, ಅದರಲ್ಲಿ 7 ಪ್ರಕರಣಗಳ ತೊಂದರೆಗೆ ಈಡಾದವು. 7 ಕೇಸಸ್ ಪ್ರಾಬ್ಲಮ್ ಆಯ್ತು. ಆ 7ರಲ್ಲಿ 5 ಜನ ತೀರ್ಕೊಂಡು ಇಬ್ಬರು ಮಾತ್ರ ಅದರಿಂದ ಪಾರಾದರು.
ಸೊ ಇದು ನಮಗೆ ಗೊತ್ತಾಗಿದ ತಕ್ಷಣನೇ ನಾನು 13ನೇ ತಾರೀಕು, ಇದು 9, 10, 11, 12ನೇ ತಾರೀಕಿದೆಲ್ಲ ವರದಿ ಆಗಕ್ಕೆ ಬಂತು. 13ನೇ ತಾರೀಕೆ ನಾವು ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಗೆ ಹೇಳಿ ಅವ್ರಿಗೆ ಒಂದು ತಂಡ ರಚನೆ ಮಾಡಿ, ಯಾಕೆ ಸಡನ್ ಆಗಿ ಇದು ಬಂದಿದೆ, ಇದು ಇಷ್ಟು ದಿವಸ ಆಗಿಲ್ಲಲ್ಲ ಅಂತ ಹೇಳಿ ಅಲ್ಲಿಗೆ ಒಂದು ಟೀಮ್ ಕಳಿಸ್ಕೊಟ್ಟು ಅವ್ರು ನೋಡ್ಕೊಂಬನ್ನಿ ಏನಾಗಿದೆ ಅಂತ. ಅವರು ಹೋಗಿ ಅಲ್ಲೆಲ್ಲ ಪರಿಶೀಲನೆ ಮಾಡ್ಕೊಂಡು ಬಂದು 14ಕ್ಕೆ ನೆಕ್ಸ್ಟ್ ಡೇನೆ 14th report ಕೊಟ್ಟರು ನಮಗೆ. ಅಲ್ಲೆಲ್ಲ ವೈದ್ಯರೆಲ್ಲ ಕೂಡ ಸರಿಯಾಗಿ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಪ್ರೊಸೀಜರ್ ಸರಿಯಾಗಿ ಫಾಲೋ ಮಾಡಿದ್ದಾರೆ ಮತ್ತು ಏನೇನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡಿದ್ದಾರೆ ಅಂತ ಹೇಳಿದ್ರು. ಅದ್ರ ಜೊತೆಯಲ್ಲಿ ಕೆಲವು ಇನ್ಸಿಡೆಂಟಲ್ ಫೈಂಡಿಂಗ್ಸ್ ಹೇಳಿದ್ರು. ಒಂದೇನಂತ ಹೇಳಿದ್ರೆ, ಆ ರಿಂಗರ್ ಲ್ಯಾಕ್ಟೇಟ್ ಏನ್ ಬ್ಯಾಚ್ ಇದೆ, ಅದು 9ನೇ ತಾರೀಕು ಆ ಆಸ್ಪತ್ರೆಗೆ ಬಂದಿರುವಂಥ ಬ್ಯಾಚ್, ಅದು 9th. ಅವತ್ತು ಯಾವತ್ತು ಈ ಕೇಸಸ್ 9th 9ನೇ ತಾರೀಕು ಪ್ರಾರಂಭ ಆಯಿತು, ಆವತ್ತು ಓಪನ್ ಆಗಿರುವಂಥ ಬ್ಯಾಚ್. ಸೊ ಅದೇ ನಮ್ಮಲ್ಲಿ ಕಾಣಿಸ್ತಾ ಇರುವಂಥ ವ್ಯತ್ಯಾಸ ಅಂತ ಹೇಳೋದು. ಆಮೇಲೆ ನಾವು ಅದನ್ನ ಆ ಬ್ಯಾಚ್ಗಳನ್ನು ನಾವು ಟೆಸ್ಟಿಂಗ್ ಮಾಡೋದಕ್ಕೆ, ಯಾಕಂದ್ರೆ ಟೆಸ್ಟ್ ಮಾಡಿಸೋದಕ್ಕೆ ಸಮಯ ಬೇಕಾಗ್ತದೆ, ಅದನ್ನು ಕಳಿಸ್ಕೊಟ್ರು. ಆದ್ರೆ ನಮಗೆ ಆಗಲೇ ನಮ್ಗೆ ಡೌಟ್ ಬಂತು. ಯಾಕೆಂದ್ರೆ ಇದ್ರ ಬಗ್ಗೆ ಸ್ವಲ್ಪ ಇತಿಹಾಸಕ್ಕೆ ಹೋಗ್ತೀನಿ ಈಗ. ನೀವು ಡಿ ಫ್ರೀಸು ಫ್ರೀಸು ನಾವೆಲ್ಲ ನಾವು ಇದನ್ನ ಮಾರ್ಚ್ ತಿಂಗಳಲ್ಲೇ, ಅಂದ್ರೆ ಸಾರಿ, ಇದರಲ್ಲಿ ನಾವು ಒಂದು ನಿಮಿಷ ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಸಭಾಧ್ಯಕ್ಷರೇ, ನಮಗೆ 24/11ನೇ ತಾರೀಕು, 24/11/2023 ಚಿತ್ರದುರ್ಗ ಮತ್ತು ಅವಾಗ ಒಂದು ಈ ತರ ಚಳಿ ಮತ್ತು ನಡುಕು ಬರ್ತಾ ಇದೆ ಇದು ತಗೊಂಡಾಗ ಅಂತ ಹೇಳಿದ್ರು. ಅವಾಗ ನಾವು ಅದನ್ನ ಟೆಸ್ಟ್ ಮಾಡಿಸ್ದು ನಮ್ಮ ಡ್ರಗ್ ಕಂಟ್ರೋಲ್ ಲ್ಯಾಬಲ್ಲಿ. ಅವಾಗ ಅದು not of standard quality ಅಂತ NSQ ಅಂತ ಬಂತು. ಏನು ಯಾರು ತೀರ್ಕೊಂಡಿರ್ಲಿಲ್ಲ. ಚಳಿ ನಡುಕು ಬರ್ತಾ ಇದೆ ಈ ದ್ರವ್ಯವನ್ನು ಉಪಯೋಗ ಮಾಡಿದಾಗ ಅಂತ, ದ್ರಾವಣವನ್ನ. ಅದೇ ರೀತಿಯಾಗಿ ಒಂದು ಕೇಸ್ ಆಯ್ತು, ಅದು ಏನೋ NSQ ಅಂತ ಆಯ್ತು. ಅದ್ರ ಮೇಲೆ ಅವ್ರಿಗೆ ಲೀಗಲಿ ಅವ್ರಿಗೆ ಒಂದು ಅವಕಾಶ ಇದೆ, ಅವ್ರಿಗೆ ಚಾಲೆಂಜ್ ಮಾಡೋಕೆ ಅವಕಾಶ ಇದೆ. CDL ಲ್ಯಾಬ್ಗೆ ಹೋಗ್ಬೋದು, ಸೆಂಟ್ರಲ್ ಡ್ರಗ್ ಲ್ಯಾಬ್ಗೆ ಚಾಲೆಂಜ್ ಮಾಡೋದಕ್ಕೆ ಕಂಪನಿಯವರಿಗೆ ಅವಕಾಶ ಇದೆ. ಅದೇ ರೀತಿಯಾಗಿ ಗುಂಡ್ಲುಪೇಟೆ 5/12 ಸೇಮ್ ಅದೇ ತರ ಒಂದು ಚಳಿ ನಡುಕು ಆಗ್ತಾ ಇದೆ ಅಂತ ಬಂತು. ಅದನ್ನು ನಾವು ಪರಿಶೀಲನೆ ಮಾಡಿದ್ವು. ನಮ್ಮಲ್ಲಿ NSQ ಅಂತ ಬಂತು ಅದು ಕೂಡ. ಸೊ ನಮ್ಮಲ್ಲಿ ಎರಡು NSQ ಬಂದಿದ ತಕ್ಷಣ ನಮ್ಮ ಡಿಪಾರ್ಟ್ಮೆಂಟ್ ಏನ್ ಮಾಡಿದ್ರು, ಕೂಡಲೇ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಯಾಕಂದ್ರೆ ಎರಡು ಬಂದಿದ ತಕ್ಷಣ ಅವಕಾಶ ಇದೆ ಬ್ಲ್ಯಾಕ್ ಲಿಸ್ಟ್ ಮಾಡೋದು ಕಂಪನಿ. ಆ ಬಂದಿದ ತಕ್ಷಣ ಕಂಪನಿನ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಯಾಕಂದ್ರೆ ನಿಮ್ದು ಕೊಟ್ಟಿರುವಂತ ಎರಡು ಸ್ಯಾಂಪಲ್ಸ್ ನೆಗೆಟಿವ್ ಪೋರ್ ಕ್ವಾಲಿಟಿ ಬಂದಿದೆ, ಅದಕ್ಕೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರು. ಅವ್ರು ಇಮಿಡಿಯೇಟ್ಲಿ ಕೋರ್ಟ್ ಮೂವ್ ಮಾಡಿದ್ರು. ಕೋರ್ಟ್ ಮೂವ್ ಮಾಡಿ ಕೋರ್ಟ್ ಅವರು ನಾವು ನೆಕ್ಸ್ಟ್ ಡೇ ಶೋಕಾಸ್ ನೋಟಿಸ್ ಕೊಟ್ಟು ಬೇರೆ ಬ್ಯಾಚ್ಗಳಿಗೆಲ್ಲ ಇದು ಮಾಡಬೇಕು ಅಂತ ಆ ಶೋಕಾಸ್ ನೋಟಿಸ್ ಉಪಯೋಗ ಮಾಡ್ಕೊಂಡು ಕೋರ್ಟ್ ಅವ್ರು ಸ್ಟೇ ಕೊಟ್ಬಿಟ್ರು. ಆಮೇಲೆ ಏನಾಯ್ತು, ಈ ಎರಡು ತದನಂತರ ಇನ್ನೆರಡು ಬ್ಯಾಚಲ್ಲೂ ಕೂಡ ಬಂತು ನಮಗೆ. ಅದು ಹಾಸನ ಮತ್ತೆ ಹಾಸನ್ ಮತ್ತೆ ಇನ್ನೊಂದು ಜಿಲ್ಲೆದ ಮಾನ್ಯ ಸಭಾಧ್ಯಕ್ಷರೇ. ಸೊ ಅಲ್ಲಿ ಆ 4 ಬ್ಯಾಚ್ ಒಟ್ಟು ನಮ್ದು ಬಂತು. ನಾವು ಕೇಸ್ ಅಪೀಲ್ ಹಾಕೋಬೇಕಿತ್ತು, ಆದ್ರೆ CDL ಹೋಗ್ತಾರೆ ಇವರು. CDL central, ಅದು ಆಸ್ ಪರ್ ಲಾ. CDL ಅವ್ರು ಏನ್ ಹೇಳಿದ್ರು, ಇದೆಲ್ಲ ಆಫ್ ಗುಡ್ ಕ್ವಾಲಿಟಿ ಅಂತ ಹೇಳಿದ್ರು. CDL is the final report. ನಾವು ಕೋರ್ಟ್ ಮುಂದೆ ನಾವು ಮತ್ತೆ ಹೋಗಿ ಅದ್ರ ಮೇಲೆ ಆರ್ಗ್ಯೂ, CDL report ಮೇಲೆ ನಾವೇನು ಆರ್ಗ್ಯೂ ಮಾಡೋಕ್ಕಾಗೋದಿಲ್ಲ. CDL ಏನು ಹೇಳ್ತಾರೆ, ಇದು ಗುಡ್ ಕ್ವಾಲಿಟಿ ಅಂತ ಹೇಳಿದಾಗ ಅವಾಗ ನಮ್ಮ ಕೇಸು ಕೂಡ ನಡೆಯೋದಿಲ್ಲ. ಸೊ ಸೆಂಟ್ರಲ್ ಡ್ರಗ್ ಲ್ಯಾಬ್ ಅವರು ಅದನ್ನು ಗುಡ್ ಕ್ವಾಲಿಟಿ ಅಂತ ಹೇಳಿದ್ರು. ಆದ್ರೆ ನಾವು ಅದನ್ನು ಬಿಡುಗಡೆ ಮಾಡಲೇ ಇಲ್ಲ.
ಒಂದೇ ಒಂದು ಕ್ಲಾರಿಫಿಕೇಶನ್ ಕೇಳ್ಬೋದಾ?
192 ಬ್ಯಾಚ್ ಏನಿದೆ ಇಲ್ಲ.
ಅವರೇ ಮತ್ತೆ ಮಾತಾಡಿ, ಲೇಟರ್ ನೋಟ್ ಡೌನ್.
ಆಮ ಮಾನ್ಯ ಸಭಾಧ್ಯಕ್ಷರೇ,
ಅಲ್ಲ, ನೋಟ್ ಡೌನೇ ಮಾಡ್ಕೊಂಡಿದ್ದೀವಿ.
ನಾನು ನಿಮಗೆ
ಬೇಡ,
CDL ಅಲ್ಲಿ ಅಲ್ಲ
ಏನ್ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಿ,
ಆಯ್ತು, ಅವ್ರು ಉತ್ತರ ಕೊಡ್ಲಿ. ನೋಡಿ ನೀವು
ಅಲ್ಲ, CDL ನಲ್ಲಿ
ನೀವು ಏನ್ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಹಾಗೆಲ್ಲ
ಎಲ್ಲಾ ಬ್ಯಾಚು ಚೆನ್ನಾಗಿದೆ ಅಂತ ಹೇಳಿದ್ರ?
ಒಂದ್ ನಿಮಿಷ ಕೇಳಿ
ಆಯ್ತು.
ಅಲ್ಲ, ಅಲ್ಲಿ ನೀವು
ನೀವು, ಕೇಳಿ ನೀವು.
ಅಶ್ವಥ್ ನಾರಾಯಣ ಅವರೇ, let him reply.
ಕಳಿಸಿದ ಸ್ಯಾಂಪಲ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರ ಅಂತ ಕೇಳೋದು. ಎಲ್ಲಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಸಪ್ಲೈ ಇದೆ ಅಂತ
ಅಶ್ವಥ್ ಅವರೇ
ನನ್ನ
ಹೇಳಿದ್ರ?
ರಿಪ್ಲೈ ಮಾಡಿ ನೋಡಿ.
ಮನವಿ ಅಶ್ವಥ್ ನಾರಾಯಣ ಅವ್ರಿಗೆ, ಸ್ವಲ್ಪ ತಾಳ್ಮೆಯಿಂದ.
ಇವತ್ತು ಲಾಸ್ಟ್ ಡೇ, ಬಹಳಷ್ಟು ಇವತ್ತು ಬಿಸ್ನೆಸ್ ನಡ್ಲಿಕ್ಕಿದೆ, ಸಂಜೆ ಹೋಗ್ಲಿಕ್ಕೆ ಮನಸ್ಸಿಲ್ಲ ಇವತ್ತು. ಅಲ್ಲ, ಯಾರಿಗ್ ದ್ವೇಷ ಯಾರಿಗಿಲ್ಲ, ಪ್ರೀತಿಯಿಂದಲೇ ಜಾಸ್ತಿ ಮಾತಾಡ್ತಿದ್ದೀರಿ.
ಆದ್ರೆ ನಮ್ಮ ಗರ್ಭಿಣಿಯರ ಪ್ರೀತಿ, ಗರ್ಭಿಣಿಯರು ಮಹಿಳೆಯರು ತೀರೋಗಿರೋದ್ರ ಬಗ್ಗೆ ನಮ್ಗೆ ವಿಷಾದ ಇದೆ.
ಆಯ್ತು, ಅದು ಎಲ್ಲಿದ್ದೀರಲ್ಲ, ಅಯ್ಯೋ ಟೋಲ್ ಎವ್ರಿಥಿಂಗ್ ಮಾತಾಡಿದ್ದೀನಿ. Let him reply,
ಹಾಗಾಗಿ
let him reply.
ಅದನ್ನ ಬಹಳ ಪ್ರಬಲವಾಗಿ ತಗೊಳ್ಳುವಂಥದ್ದು ನಮ್ಮ ಕರ್ತವ್ಯ.
ಆಯ್ತು.